ಆ
ಆ ದೇವ ಓ ಸ್ವಾಮಿ, ಒಂದ್ಸಲ ಏನು ಅಂತ ಗೊತ್ತಾಗ್ತದೆ, ಈಗ ನಂಗೆ ಅರ್ಥ ಆಯ್ತು. ಬೇರೆ ಯಾವ್ದಲ್ಲ, ಪರಮೇಶ್ವರನೇ ಬಂದಿದ್ದ. ಹಾಗೆ ಯಾಕೆ ಆಗ್ತದೆ ಗೊತ್ತುಂಟ?
ಹ್ಮ್
ಹಿಂದೆ ಹಿಂದೆ ಕೀಲ ಬಂದಿದ್ದಲ್ಲಿ ಅರ್ಜುನ್ ತಪಸ್ಸಿ ಕೂತ್ಕೊಂಡಿಲ್ವಾ?
ಎಂತ
ಹಿಂದೆ ಹಿಂದೆ ಕೀಲ ಬಂದಿದ್ದಲ್ಲಿ ಅರ್ಜುನ್ ತಪಸ್ಸಿ ಕೂತಂತ ಹೊತ್ತಿಗೆ
ಇಂದ್ರಕೀಲಕವನದಲ್ಲಿ
ಅಷ್ಟು ಪುರ್ಸೊತ್ತಿಲ್ಲ ಬಾಗೋಗ್ತದೆ.
ಎಂತದ
ನಮ್ದು ಒಂದೇ ಅಲ್ಲ, ಮತ್ತು ಮುಂದೆ ಗಂಡಂತರ ಬಹಳ ಉಂಟು.
ಇಲ್ಲಿ ಕಲವಿಸಿ ಮಾಡ್ಕೊಂಡ.
ಹಾ, ಅಂದ್ರೆ ನಮಗೆ ಪೂರ್ಣ ಅವಕಾಶ ಕೊಡುವಂತ ಆಲೋಚನೆ ಮಾಡಿದ್ರ ಅದಲ್ಲ ಸ್ವಾಮಿ.
ಎಂತ? ಹ್ಮ್
ಹಿಂದೆ ಹಿಂದೆ ಕೆಲವರಿಂದ ಅರ್ಜುನ್ ತಪಸ್ಸಿ ಕೂತಂತ ಹೊತ್ತಿಗೆ ಪರಮೇಶ್ವರ ಪರೀಕ್ಷೆ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ಕಿರಾತ ವೇಷ ಧರಿಸಿ ಬರಲಿಲ್ವಾ?
ಹಾ ಕಿರಾತ ವೇಷ.
ಹಾ, ಹಾಗೆ ಆ ಪರಮೇಶ್ವರ ಈ ಕಾತಿಮಾನಿ ಪರೀಕ್ಷೆ ಮಾಡಬೇಕು ಅಂತ ಇವತ್ತು ಒಂದು ವೇಷ ಮಾಡ್ಕೊ ಬಂದಿದ್ದ ಅಲ್ವಾ?
ಹ್ಮ್ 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 ವೇಷ.
ಏ ಪರಮೇಶ್ವರ, ಭೂಲೋಕದಲ್ಲಿ ಹೊಟ್ಟೆಪಾಡಿಗಾಗಿ ವೇಷ ಮಾಡುವವರಿದ್ದಾರೆ, ಅವರಿಗೆ ಅನಿವಾರ್ಯ.
ಅಯ್ಯೋ ಹೌದಪ್ಪ.
ಆ ಪ್ರಶ್ನೆ ಬೇರೆ. ರಾತ್ರಿ ಎಲ್ಲ ರಾತ್ರಿ ಆದ್ರೂ ಹಗಲಲ್ಲಿ ತಾಪತ್ರೆ ಖರ್ಚಿಗೆ ಆ ಪ್ರಶ್ನೆ ಬೇರೆ. ಅಂತವ್ರೆಲ್ಲ ವೇಷ ಮಾಡ್ಲಿ, ನೀನು ವೇಷ ಮಾಡ್ಬೇಕಾದ್ರೆ ನೀವು ಆ ರೀತಿ ಏನುಂಟು?
ಹ್ಮ್
ಆದ್ರೆ ನೀನೇ ಹಾಗೆ ಬರ್ತೀಯ ಅಂತ ಆದ್ರೆ ಅದಕ್ಕೆ ಪ್ರಸಂಗ ನಂಗೆ ಯಾಕೆ?
ಹ್ಮ್ ಅದೇ.
ನಾವು ಪೂಜೆ ಮಾಡುದಲ್ವಾ? ಪರಮೇಶ್ವರನೇ ಬಂದಿದ್ದಾನೆ ಅಂತ ಆದ್ರೆ ನನ್ನ ಭಕ್ತಿಯ ಪದಕಾಸ್ತಿ ಎಷ್ಟೊಂದು ತೋರ್ಸೇ ಬಿಟ್ಟೆ ನೋಡುವ.
ಹ್ಮ್ ಹ್ಮ್
ಪೂಜೆ ಮಾಡ್ಲಿಕ್ಕೆ ನಂಗೆ ಹೇಳ್ಬೇಕಾ? ಸುಮರ ಬ್ರಹ್ಮ ಮುರಾದಿ ದುರಾತಿತಲಿಂಗಂ
ಬ್ರಹ್ಮ ಮುರಾರಿ ಸುರಾರ್ಚಿತಲಿಂಗ
ನಿರ್ಮಲ ವಾಸಿತ ತೋಲಿತಲಿಂಗಂ
ನಿರ್ಮಲವಾಸಿತ ಶೋಭಿತಲಿಂಗ
ಬ್ರಹ್ಮಜ ದುಃಖ ವಿನಾಶಕಲಿಂಗಂ
ಜನ್ಮ ವಿಭುಕ್ತ ವಿನಾಶಕಲಿಂಗ
ತತ್ಪನಮಾಮಿ ಸದಾ ಶಿವಲಿಂಗಂ.
ತತ್ಪ್ರಣಮಾಮಿ ಸದಾ ಶಿವಲಿಂಗ.
ಬ್ರಹ್ಮ ಮುರಾದಿ ದುರಾತಿತಲಿಂಗಂ ನಿರ್ಮಲ ವಾಸಿತ ತೋಲಿತಲಿಂಗಂ
ಜನ್ಮ ವಿಭುಕ್ತ ವಿನಾಶಕಲಿಂಗ ತತ್ಪ್ರಣಮಾಮಿ ಸದಾ ಶಿವಲಿಂಗ.
ಬ್ರಹ್ಮ ಮುರಾರಿ ಮುರಾತಿತಲಿಂಗಂ.
ನಿರ್ಮಲ ಭಾಷಿತ ಶೋಭಿತಲಿಂಗ ಜನ್ಮ ವಿಭುಕ್ತ ವಿನಾಶಕಲಿಂಗ ತತ್ಪ್ರಣಮಾಮಿ ಸದಾ
ಬ್ರಹ್ಮಮುದಾದಿತುದಾಸಿತಲಿಂಗಂ ನಿರ್ಮಲವಾಚ ಸುಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶಕಲಿಂಗಂ ತತ್ಪನಮಾಮಿ ಸದಾಶಿವಲಿಂಗಂ ದೇವಮುನಿ ಪ್ರದಾಸಿತಲಿಂಗಂ ಕಾಮದಾನಿ ಕರುಣಾಕರಲಿಂಗಂ ರಾವಣ ತಪ್ಪ ವಿನಾಶಕಲಿಂಗಂ ತತ್ಪನಮಾಮಿ ಹೇಳಿಂಗವ ಹೇಳಿ. ನಿಮ್ಮದು ಈ ಪೀಪಲ್ ಎಂತ ಸಂಬಳಿತ ನೀವು?
ದೇವ ದೇವ ಮುನೀವರಾಜಿತಲಿಂಗ ಕಾಮದಹನ ಕರುಣಾಕರಲಿಂಗ ರಾವಣ ದುಃಖ ವಿನಾಶಕಲಿಂಗ ತತ್ಪ್ರಣಮಾಮಿ ಸದಾ ಶಿವಲಿಂಗ ತತ್ಪ್ರಣಮಾಮಿ ಸದಾ ಶಿವಲಿಂಗ ತತ್ಪ್ರಣಮಾಮಿ ಸದಾ ಶಿವಲಿಂಗ ತತ್ಪ್ರಣಮಾಮಿ ಸದಾ ಶಿವಲಿಂಗ.
ಸರಿ ಹೋಯ್, ಅದು ಇದಾಯ್ತು, ಕಡ್ಡಿ ಹಚ್ಚಲೇ ಇಲ್ಲ ನಾನು.
ಅದೇ
ಹಾ, ಬ್ರಹ್ಮ ಮುದಾದಿ ತುದಾಸಿತಲಿಂಗಂ ನಿರ್ಮಲ ಎಲ್ಲಿ ಮತ್ತೆಲ್ಲ ಹಚ್ಬೇಕು ನಿಮ್ಮನೆಗ ಎಂತ ಮಾತಾಡ್ತೀನಿ.
ಏ ಕಡ್ಡಿಯೆಲ್ಲ ಇಲ್ಲ ಹಚ್ಬೇಡ ಮರೆ.
ಹ್ಮ್ ಶ್ವಾಸ ಈ ಬದಿ ಬಿಡಬೇಡಿ ಮಾತ್ರ. ಹಾ, ಮೊದಲೇ ಇದು ಬೆಂಕಿ ಹತ್ಕೊಳ್ಳೋದಿಲ್ಲ, ಉಪದ್ರದ ಅದು ಇದು ತರ್ಸ್ಕೋಬೇಕಿದೆಯಾ? ನೀವು ಇಂಥ ಬ್ಯಾಟ್ರೋದ್ ಮಾಡ್ಕೊಂಡು ಕೊನೆಗೆ ಸಂಯೋಜನೆ ಅಂತ ಹೆಸರು ತಕ್ಕಂತದ. ಸ್ವಲ್ಪ ಸತ್ಯಕ್ಕಾದ್ರು ಬಿಡಿ. ಹಾ, ಇದು ಖಾಲಿ ಕೋಲುಂಟು, ಆಯ್ತು ತಪ್ಪಲ್ಲ ಹಿಂಗ ಸುಮ್ಮನೆ ನೀವೊಂದು ಉಪಕಾರ ಮಾಡಿ, ಹಂಗಿರ್ಲಿ ಹಂಗಿರ್ಲಿ, ಉಪಕಾರ ಮಾಡಿ ಉಪಕಾರ ಮಾಡಿ.
ಹ್ಮ್ ಹ್ಮ್ ಹಾ
ಹಾ, ನಾನು ಅವ್ರು ನಂದಿಸ್ತು, ನೀವು ಉಪಕಾರ ಮಾಡಿ ಹಿಂಗೆ.
ಎಲ್ಲಿ
ಹಾ, ಬ್ರಹ್ಮಮುದಾದಿ ತುಲಾದಿತಲಿಂಗಂ ನಿರ್ಮಲವಾದಿತ. ಅವರು ಸೀತ್ರಿ ಮೈದು ಉಪದ್ರ ಮಾಡ್ತಾರೆ, ನಂಗೆ ಗೊತ್ತುಂಟು.
ಬ್ರಹ್ಮ
ಮೈದು ಸೀತ್ರಿ ನಂಗೆ ಗೊತ್ತುಂಟು. ನಾ ಮಾಡುದು ಮಾಡುದೇ ಎಷ್ಟೇ ನಮ್ಗೆ ಬೆಂಕಿ ಹಚ್ಚತ್ತು ಮಾಡುವುದಿಲ್ಲ. ಓಯ್, ಗಾಳಿ ಬಿಡ್ಬೇಡಿ, ಗಾಳಿ ಬಿಡ್ಬೇಡಿ, ಇವತ್ತೇ ಇದರಲ್ಲೇ ಮುಗೀತದೆ, ಗಾಳಿ ಬಿಡ್ಬೇಡಿ. ನಂಗೇನ್ ಸಂಬಂಧ ಇಲ್ಲ ಮತ್ತೆ. ಆ ನಂದು ಪೂಜೆ ಆದ್ಕೂಡಲೇ ನಮ್ದು ಏನ್ ಬರ್ಬೇಕು ಬಂದ್ಬಿಡ್ಬೇಕು, ನಂಗೊಂದು
ಬ್ರಹ್ಮ ಮುರ ಬ್ರಹ್ಮ ಮುರಾರಿಪುರಾರ್ಚಿತಲಿಂಗ ನಿರ್ಮಲವಾಸಿತ ಶೋಭಿತಲಿಂಗ ಜನ್ಮ ವಿದುಃಖ ವಿನಾಶಕಲಿಂಗ ತತ್ಪ್ರಣಮಾಮಿ ಸದಾ ಶಿವಲಿಂಗ ತತ್ಪ್ರಣಮಾಮಿ ಸದಾ ಶಿವಲಿಂಗ.
ಹರ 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 ಶಂಭೋ ಮಹಾದೇವ. ಅಲ್ಲ ಮಾರ, ಎಲ್ಲ ಹಾಕುದು? ಓಯ್, ಬಾಳೆಹಣ್ಣಿಲ್ವಾ?
ಬಾಳಣ್ಣ
ಎಂತ ನಿಮ್ಮ ಧರ್ಮ ಸಂಯೋಜನೆ ಮಾಡೋದು, ಅವನ ಬಾಳೆಹಣ್ಣಿಲ್ಲ. ಹಾ, ಬಾಕಿ ಉಳಿದದ್ದು ಭಯಂಕರ ಮಾತಾಡ್ತೀರಿ ನೀವು. ಕೊನೆ ಕೇಳಿದ್ರೆ ಅಲ್ಲಿಗೂ ಹೇಳ್ತೀರಿ, ಇಲ್ಲಿಗೂ ಹೇಳ್ತೀರಿ. ಮತ್ತೆ ನಿಮ್ಮ ಉದ್ದದ ಕೈ ತಕ್ಕೊಂಡು ನಮ್ಮ ಅಭಿಮಾನಿಗಳು ಮತ್ತೆ ಹಿಂಗೆ ಕೈ ಒಂದು ಬಾಳೆಹಣ್ಣಿಲ್ಲ ಅಂತ ನಿಮ್ಗೆ ಎಂತ
ಜಾಗ್ರತೆ, ಹೊರಗಡೆ
ಹೊರಗಡೆ ನಾಲ ನೋಡಿ ಬಿದ್ದದ ಎಲ್ಲ ಎಲ್ಲ ಹಾಕುದು? ಇದು ಹಾಕುದಿಲ್ಲ ಇವು.
ಒಂದು ಬಾಳೆಹಣ್ಣು ಇಟ್ಟರೆ ತಲೆ ಬಿಸಿ ಬೇಡ, ಇಲ್ಲೇ ಪರಮೇಶ್ವರನೇ ಇದ್ದಾಗ ನಮ್ಗೆ ತಲೆ ಬಿಸಿ ಇಲ್ಲ.
ಹ್ಮ್
ಅಂತೂ ಪೂಜೆ ಪುನಸ್ಕಾರ ವ್ಯವಸ್ಥಿತ ಮಾಡಿದ್ರೆ ಹೇಳಾಣಿಕೆ ಮಾಡ್ಕೊಳ್ತೇನೆ, ದಯವಿಟ್ಟು ಯಾರು ಮಾತಾಡಬೇಡಿ.
ಹ್ಮ್ ಆಯ್ತು.
ಶಂಭೋ ಶಂಕರ ಗಂಜುಂದನಿ ಗಂಜುಂದನಿ ನೀಲಗಂಧನಿ ನೀಲಗಂಧನಿ ಪರಮೇಶ್ವರನೇ ಲೋಕಪಾಲನಿ ಕಪತ್ತಿನಿ ಕಪತ್ತಿನಿ ಪರಮೇಶ್ವರ ಜಗದೀಶ್ವರ ಸರ್ವೇಶ್ವರ ಲೋಕೇಶ್ವರ ನೀಲಗಂಧ ಗಂಜುಂಡನಿ ಕೈಲಾತ ವಾಸನಿ ಕೈಲಾತ ವಾಸನಿ ಕೈಲಾತ ವಾಸನಿ ಪರಮೇಶ್ವರ ಶಂಕರ ತಂದೆ, ಅನುದಿನವು ಶ್ರದ್ಧಾ ಭಕ್ತಿಯಿಂದ ನಿನ್ನ ಪೂಜೆ ನಾನೇ ಮಾಡ್ತಾ ಇದ್ದೇನೆ. ಅಪ್ಪ ಬೇರೆ ಕಡೆ ಹೋಗಿದ್ರೆ ಆ ಪ್ರಶ್ನೆ ಬೇರೆ. ಆದ್ರೂ ಈ ಪೂಜೆ ಕೆಲಸ ನಂಗೆ ಕೊಟ್ಟಿದ್ದಾರೆ. ನನ್ನ ಕೈಲಾದಂತೆ ಯಥಾಶಕ್ತಿ ಪೂಜೆ ಪುನಸ್ಕಾರ ಮಾಡಿದ್ದೇನೆ.
ಹ್ಮ್
ಏನಾದ್ರೂ ಪೂಜೆ ಪುನಸ್ಕಾರದ ಹೆಚ್ಚು ಕಡಿಮೆ ಆಯ್ತು ಅಂತ ಆದ್ರೆ ಹೆಚ್ಚು ಕಡಿಮೆ ಸುಧಾರಿಸ್ಕೊಂಡು ಹೆಚ್ಚು ಕಡಿಮೆ ಅನುಗ್ರಹ ಮಾಡಬೇಕು ಅಂತ ಹೆಚ್ಚು ಕಡಿಮೆ ಬೇಡ್ಕೊಳ್ತಾ ಇದ್ದೇನೆ. ಪರಮೇಶ್ವರ, ಪೂಜೆ ಮಾಡುವುದಂತೂ ಹೌದು, ಆದ್ರೂ ಬರ್ತಾ ಬರ್ತಾ ರಾಮಂದ್ರ ನಮ್ಮ ಪರಿಸ್ಥಿತಿ ಬಹಳ ಗಂಭೀರ ಚಿಂತಾಜನಕ ಆಗಿದೆ.
ಎಲ್ಲ ಇಟ್ಕೊಂಡೆ.
ಭಕ್ತಾದಿಗಳು ಬರ್ತಾರೆ, ಆರತಿ ಬದಲಿಗೆ ಹಣ ಹಾಕುವುದೇ ಇಲ್ಲ. ಮುಸ್ಸಂಜೆ ಹೊತ್ತಿನಲ್ಲಿ ಕೆಂಪು ಬೆಳಕಿನಲ್ಲಿ ಕೂತ್ಕೊಂಡು ಎಷ್ಟು ಬೇಕಿದ್ರು ಖರ್ಚು ಮಾಡ್ತಾರೆ.
ಹ್ಮ್
ರಾಮಂದ್ರಿಗೆ ಆರತಿ ಪತ್ರ ನೋಡಿದ್ರೆ ಅವ್ರ ಕಿಸೆ ಕೈ ಹಾಕಿದ್ರೆ ಹಾವು ಕಟ್ತದೆ ಅಂತ ಹೆದರ್ಕೊಂಡು ಸುಮ್ಮನಿರ್ತಾರೆ. ಹೀಗೆ ಆ
ನಾಣ್ಯ ಉಂಟಲ್ಲ, ನಾಣ್ಯ ನಾಣ್ಯ ಆಗ್ತದೆ, ನಾಣ್ಯ.
ನೀವು ಕಡಿಮೆದೆಲ್ಲ ಹಾಕಿ, ನೀವು ದೊಡ್ಡ ದೊಡ್ಡದೆಲ್ಲ ತಕೊಂಡು ಮತ್ತೊಂದು ಕಡೆ ಹಾಕಿ ನೀವು. ಪರಮೇಶ್ವರ, ಇದೇ ಪರಿಸ್ಥಿತಿ ಆಗ್ತಾ ಆದ್ರೆ ಬ್ರಾಹ್ಮಣರ ಪರಿಸ್ಥಿತಿ ಏನಂತ ನೋಡಿ. ಮೇಲಾಗಿ ಆಗುತ್ತಿರುವಂತ ಊರಿನಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಇಂಥದ್ದೆಲ್ಲ ಆಗಬಾರ್ದು. ಸನ್ನಿಧಾನದಲ್ಲಿ ಬೇಡ್ಕೊಳ್ತೇನೆ. ಬರೀದೇ ಆಗುದಿಲ್ಲ, ಮಾಡುದು ಪಾಪ ಹೆಚ್ಚಾಗಿ ಆಗುದು ಅಂತ ನಮ್ಗೆ ಗೊತ್ತುಂಟು. ಆದರೂ ನಾನು ಒಂದೊಂದೇ ಭಕ್ತಿಯಿಂದ ಬೇಡ್ಕೊಳ್ತಾ ಇದ್ದೇನೆ ಪರಮೇಶ್ವರ. ಆದ್ರೆ ಯಾರು ಯಾವುದೇ ಮಾಡಿದ್ರು ಒಬ್ಬರು ಮಾಡಿದ್ರು ಸಾಕು, ಮತ್ತೊಬ್ಬರು ಮಾಡ್ಲಿಕ್ಕೆ ಹೋಗ್ತಾರೆ. ನಮ್ಮ ಜನರ ಮನಸ್ಸು ಯಾಕೆ ಹೀಗಾಯ್ತು ಅಂತ ನಂಗೆ ಅರ್ಥ ಆಗುದಿಲ್ಲ. ಆಚೆ ಕಡೆಗೂ ಹಾಕೊಂಡು ಕೂತ್ರು, ಈಚೆ ಕಡೆಗೂ ಹಾಕೊಂಡು ಕೂತ್ರು, ಬರುವವರು ಎಂತ ಎಲ್ಲಿ ಅಂತ ಹೋಗುದು? ಇಂಥ ಸ್ಪರ್ಧಾ ಮನೋಭಾವದಲ್ಲಿ ಸರ್ವನಾಶ ಆಗ್ತಾ ಉಂಟು.
ಹ್ಮ್
ಆದ್ರೂ ಎಂತದ ಹಾ ನಿಮ್ಗೊಂದು ಒಳ್ಳೇದಾಗುತ್ತು, ನಿಮ್ ಹೊತ್ತುಂಟಲ್ಲ, ನಾವು ಎಲ್ಲರಿಗೂ ಆಗ್ಬೇಕು ಅಂತ ತಿಳ್ಕೊಳ್ಳುದು. ಹಾಗಾಗಿ ಪರಮೇಶ್ವರ, ತೆಂಗಿನ ಮರದ ತೆಂಗಿನಕಾಯಿ ಆಗ್ಬೇಕು, ಮಾವಿನ ಮರದ ಮಾವಿನ ಕಾಯಿ ಆಗ್ಬೇಕು, ಹಲಸಿನ ಮರದ ಹಲಸಿನಕಾಯಿ ಆಗ್ಬೇಕು, ಆ ಮರದಲ್ಲಿ ಆ ಕಾಯಿ ಆಗಿ ಸತ್ಫಲ ಕೊಡ್ಬೇಕು ಅಂತ ಬೇಕು ನಿನ್ನ ಸಾನ್ನಿಧ್ಯ ಬೇಡ್ಕೊಳ್ತಾ ಇದ್ದೇನೆ. ಹರ ಹರ ಶಂಭೋ ಮಹಾದೇವ.
ಹ್ಮ್ ಬಳೆ
ಇವತ್ತ ಬಂದದ್ದು ಬಂದದ್ದಕ್ಕೆ ಅವ್ನಿಗೆ ಸಮಾಧಾನ ಆಯ್ತು ಪರಮೇಶ್ವರನಿಗೆ.
ಪೂಜೆ ಅಂದ್ರೆ ಅದೇ ಅದೇ ಅದೇ
ಬಹುಶಃ ಎಲ್ಲೂ ಇಂಥ ಪೂಜೆ ನೋಡಿದ್ದೇನು ಏನೋ.
ಹೌದಪ್ಪ.
ಹಾಗಾಗಿ ಇನ್ನೂ ಕಣ್ಣು ಬಿಡುವ ಲಕ್ಷಣವೇ ಕಾಣುವುದಿಲ್ಲ.
ಹ ಮನೆ
ಪರಮೇಶ್ವರ, ಪರೀಕ್ಷೆ ಸಾಕು ಹೇಳುತ್ತಂದೆ.
ಏಯ್ ಕಾಯಿ ಹೊಡಿಲೇ ಇಲ್ಲಿಯನ ಎಂತ ಅರಿಷ್ಟು ಮಾರೆ ಮಾರೆ ಒಂದಿಪ್ಪತ್ತು ಮಾತಾಡ್ತಾ ಅಧಿಕ ಪ್ರಸಂಗಿ.
ಓ ಸರ್ವನಾಶ.
ಮಾಡಿದ್ದೇ ನಿಮ್ಮ ಹತ್ರ ಮಾತಾಡ್ದವ ಯಾರು ಉದ್ಧಾರ ಆಗುದಿಲ್ಲ ಹೇಳಿ ನಾನೇ ಸಾಕ್ಷಿ. ಇವತ್ತಿನವರೆಗೆ ಮಾಡುವ ಕೆಲಸದಲ್ಲಿ ವ್ಯತ್ಯಾಸ ಮಾಡ್ದವಲ್ಲ ನಾನು. ನೀವು ಇಲ್ಲಿ ಬರ್ಬೇಕು ಅಂತ ಬಂದ್ರು ಮಧ್ಯದಲ್ಲಿ ಬೇರೆ ಮನೆ ಬಸ್ಸಲ್ಲಿ ಚಪ್ರ ಹಾಕಿಬಿಟ್ಟು ನನ್ನ ಸರ್ವನಾಶ ಮಾಡಿ ತೆಗೆದ್ರಿ ಮಾತಾಡಿ.
ಏಯ್.
ದೇವರೇ, ಅದು ಒಂದು ಪೂಜಾ ವಿಧಾನದಲ್ಲಿ ವ್ಯತ್ಯಾಸ ಆದ್ರೂ ಅಂದ್ರೆ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ರೆ ಫಲ ಕೊಡ್ತದೆ ಅಂತ ನಾನು ಕೇಳಿದ್ದೇನೆ.
ಹ್ಮ್. ಹಾ.
ಪರಮೇಶ್ವರ ತೆಂಗಿನಕಾಯಿ ಹೊಡೆಯಲಿಲ್ಲ ಅಂತ ಅಲ್ವಾ? ಈಗ ನಾನು ಕಾಯಿ ಹೊಡೆಯುತ್ತೇನೆ, ನನ್ನ ತಪ್ಪನ್ನು ಮನ್ನಿಸಿ ಹೊಟ್ಟೆಗೆ ಹಾಕೊಂಡು ಅದು ಒಂದು ಕೊನೆಗೆ ಮತ್ತೊಂದು ನೈವೇದ್ಯ ಮಾಡುವ ಕ್ರಮ ಉಂಟು, ಅದೇ ಲೆಕ್ಕದಲ್ಲಿ ಈಗ ಮಾಡ್ತೇನೆ.
ಹ್ಮ್. ಹಾ. ಹಾ. ಹಾ, ಕತ್ತಿ ತರಲಿಲ್ಲ.
ಸುತ್ತಿ
ಕರ್ಮ.
ಹ?
ಕತ್ತಿ ಇಲ್ಲ.
ಸುತ್ತಿ ಇಲ್ವಾ? ಇಲ್ಲ, ಕತ್ತಿ ಬಿಟ್ಟು ಪೂಜೆಗುರು ಮಗಲ್ಲ ನಾನು, ತಕೊಂಡೇ ಬಂದಿದ್ದೇನೆ.
ಹ್ಮ್. ಮತ್ತೆ ಕತ್ತಿ ಹಿಡ್ಕೊಂಡೆ ಬಂದ್ಯಾ?
ಆ ಅಷ್ಟೊತ್ತಿಗೆ ಬಂದ್ಕೊಂಡು ಯಾರ್ಯಾರಿಗೂ ತಾನು ಕಡೆ ಬೇಡ್ಕೊಂಡು ಪದ್ಯ ಹೇಳಲಿಕ್ಕೆ ನೀವ
ಎತ್ತದ.
ನಾ ಕತ್ತಿ ತಕೊಂಡೇ ಬಂದಿದ್ದೆ. ಆ ಪರಮೇಶ್ವರ ಮಾಯ ಮಾಡ್ಬಿಟ್ಟ ಅಂದ್ರೆ ನನ್ನ ಪರೀಕ್ಷೆ ಮಾಡಬೇಕು ಅಂತ ಮಾಯ ಮಾಡಿದ್ದಾರೆ.
ಹಾ.
ಕತ್ತಿಲ್ಲದೆ ಹೋದ್ರೆ ಏನಂತೆ, ಕಾಯಿ ಹೊಡೆಯದೆ ಬಿಡ್ತೇನೆ, ಕಾಯಿ ಒತ್ತೆ ಹೊಡಿತೇನೆ ಇವತ್ತು.
ಹಾ.
ನೋಡಿ, ತಲೆಗೆ ಹೂ ಎರ್ಸಿದ್ರಲ್ಲ, ತಲೆಗೆ ಕಾಯಿ ಹೊಡಿತೇನೆ.
ಹ್ಮ್. ಏ, ನೋವಾಗುದಿಲ್ವನ?
ಯಾ ದೇವರಿಗೆ ನೋವಾದ್ರೆ ದೇವರ, ನೀವೆಂತ ಮಾತಾಡ್ತೀರಿ?
ಮತ್ತೆ? ಹಾ.
ನೋವಾಗುವ ಪ್ರಶ್ನೆನೇ ಇಲ್ಲ. ಈಗ ಹೊಡಿತೇನೆ, ಪೂಜೆ ಮುಗಿಸ್ತೇನೆ ನೋಡ್ತೇನೆ. ಹರ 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 ಶಂಭೋ ಹಾಗೇ.
ತಡೀತ
ಎಂತ ಮತ್ತೆ
ನಿನ್ನ ತಲೆ ಹೊಡಿತಾನೆ ಈಗ.
ಯಾಕೆ ಮರೆ ಎಂತ ಬಂದಿದೆ ನಾನು?
ಸುಮ್ಮನೆ ಕುಳಿತಂತಹ ನನ್ನ ತಲೆಗೆ ತೆಂಗಿನಕಾಯಿ ಹೊಡೆದು ನನ್ನ ಸಾಯಿಸಬೇಕು ಅಂತ ಮುಂದಾಗಿದ್ಯೋ? ಮಾತ್ರ ಅಲ್ಲ, ನನ್ನಲ್ಲಿರುವಂತಹ ವಸ್ತುವನ್ನು ಕದ್ದುಕೊಂಡು ಹೋಗಬೇಕು ಅಂತ ಬಂದಂತ ಕಳ್ಳ.
ಈ ಶಿವನ
ಅರ್ಜಗನು ಗಾಸಿನ ಎಂಬವನು
ಹೌದು ಮಾರಾಯ,
ಈ ಜನನು ಪೂಜಿಸಿದರಾಸೆಯೋನು.
ಈತನನು
ಪೂಜಿಸಿದರಾಸ ಈವನು
ಈತ
ಜಗದೀಶ
ಲಕ್ಷ್ಮೀಸ
ಮೂರ್ಜಗದೀಶ
ಕೇತವನ.
ಪ್ರಿಯ ಸಗನ ಮನದಳಿನ್ನು ಆ
ತಲೆ ಹೊಡಿತಾನೆ ಈಗ.
ಓದಿಬೇಡ ಮಾರ್ರೆ, ನೀ ತಿಳ್ಕೊಂಡಾಗ ನಾನು ಕಳ್ಳಲ್ಲ.
ಆ ಕಳ್ಳಲ್ವೋ?
ಈಗ ಕಳ್ತನ ಮಾಡುವವ ಯಾರು ನೀನಿದ್ದರೆ ಬರ್ಲಿಕ್ಕಿಲ್ಲ.
ಹಾ, ಆದ್ರೆ ನೀ ಬಂದಿದ್ಯಲ್ಲ, ಮತ್ತಾರು
ನಾ ಕಳ್ಳಲ್ಲ ಮಾರಾಯ. ಈ ಶಿವನ ಅರ್ಚಕನು,
ಅಂದ್ರೆ?
ಈ ಶಿವನ ಅರ್ಚಕ ಅಂದ್ರೆ ಅನ್ನೋದಿಲ್ಲ ಪರಮೇಶ್ವರ ದೇವರು, ದೇವರು ಅನ್ನೋದು.
ಹೌದಾ? ಹಾ, ಎಲ್ಲ ಎಲ್ಲ ನಾನೇ ಹೆಡ್ ಅಂತ ಭಾವಿಸಿದ ಪುಣ್ಯಾತ್ಮ, ನೀ ಮತ್ತೆ ಹೆಡ್ಡು ಅಂತ.
ಯಾಕೆ
ಅದು ಕಲ್ಲ ಪುಣ್ಯಾತ್ಮ.
ಎಂತ ಮಾತಾಡ್ತೀವಿ? ನಮ್ಮ ಅಪ್ಪ ನಂಗೆ ಅಡ್ಡ ಅಂತಿದೆ, ನೀವು ನೋಡಿ ನನಗಿಂತಲೂ ದೊಡ್ಡ ಅಡ್ಡ.
ಹ,
ನಾ ಹೇಳುತ್ತ ಯಾವ್ದ ನಿಂಗೆ ವಿಷಯ ಗೊತ್ತಿಲ್ಲ ಇಲ್ವಲ್ಲಿ?
ಅದು ಅದು ಕಲ್ಲಲ್ವಲ್ಲ? ಹಾ ಹಾ
ಅದು ನಿನ್ನಂತ ಗೊತ್ತಿಲ್ಲದೆ ಹೋದದ್ದು ಕಲ್ಲೇ.
ಹಾ
ಹಾಗಂತ ನೀ ಕೇಳ್ಬೋದು ದೇವರು ಎಲ್ಲಿದ್ದಾನೆ ಅಂತ.
ಹ್ಮ್ ಹಾ, ಮತ್ತೆ ಎಲ್ಲಿದ್ದಾನೆ?
ಇವತ್ತಿನ ಪರಿಸ್ಥಿತಿ ಅವನು ಕಲ್ಲಲ್ಲೇ ಇದ್ದಾವ.
ಅದ್ಯಾಕೆ ಹಾಗೆ?
ಒಂದು ಕಾಲದಲ್ಲಿ ದೇವರು ನಡ್ಕೊಂಡು ತಿರುಗ್ತಿದ್ದಂತೆ, ಮನುಷ್ಯರಿಗೆಲ್ಲ ಸಿಗ್ತಿದ್ದಂತೆ ನೇರ ದರ್ಶನ.
ಹಾ ಹ್ಮ್ ಹಾ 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 ಹೌದಾ?
ಇದು ಕಾಲ ಬೇರೆ. ಈಗ ದೇವರು ಸಿಕ್ಕಿದ್ರು ಅವನಿಗೆ ಗಂಡ ಅಂತ.
ಅದಕ್ಕೆ
ಅದಕ್ಕೆ ಅವ ಏನಿದ್ರು ಕಲ್ಲಲ್ಲೋ ಅಂತ ಹೀಗಿರುವುದೇ ಬಿಟ್ರೆ ಅದು ಎಲ್ಲ ಕಲ್ಲಲ್ಲ, ಪ್ರತಿಷ್ಠಾಪನೆ ಮಾಡಿದಂತ ಕಲ್ಲು.
ಹಾ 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 ಹಾ
ಹಾ, ಆ ದೇವರು ಅಂದ್ರದೇ.
ಹಾ
ಹಾಗಂತ ಶ್ರದ್ಧಾ ಭಕ್ತಿಯಿಂದ ನಾವು ಪೂಜೆ ಮಾಡಿದ್ದೆ ಹೋದಾದ್ರೆ ಹೊಟ್ಟೆಗಿಟ್ಟು ಮೈ ಬಟ್ಟೆ ಮಲ್ಲಿಗೆ ಜುಟ್ಟು ಎಲ್ಲ.
ಪೂಜೆ ಮಾಡಿದ್ರೆ ಹಾ.